Drone Prathap ಕೆಲವೊಂದಿಷ್ಟು ಜನ ಬೈದ್ರು, ಇನ್ನ ಕೆಲವೊಂದಿಷ್ಟು ಜನ ಇಷ್ಟ ಪಡುತ್ತಿರುವುದಂತೂ ಸತ್ಯ. ಏಕೆಂದ್ರೆ ಪ್ರತಾಪ್ ಅವರ ಒಂದು ಶೈಲಿ ಆಗಿರ್ಬೋದು, ಅವರ ಒಂದು ಹೆಲ್ಪಿಂಗ್ ನೇಚರ್ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆದಂತವರು Drone Prathap. ಮುಂಚೆ ಸಾಕಷ್ಟು ಕಾಂಟ್ರವರ್ಸಿಗೆ ಒಳಗಾಗಿದ್ರು ಒಂದು ಡ್ರೋನ್ ವಿಚಾರದಲ್ಲಿ. ತಾನು ಸೈಂಟಿಸ್ಟ್ ಅಲ್ವೇ ಅಲ್ಲ ಅಂತ ಸಾಕಷ್ಟು ಜನರ ಒಂದು ವಾದ ವಿವಾದ ಕೂಡ ಆಗಿತ್ತು. ಒಟ್ಟಿನಲ್ಲಿ ಅದೇನೇ ಇರ್ಲಿ, ಪ್ರತಾಪ್ನ ಈಗ ತುಂಬಾ ಜನ ಇಷ್ಟ ಪಡ್ತಾರೆ. ಪ್ರತಾಪ್ ಇದೀಗ ಮತ್ತೊಮ್ಮೆ ಟಿವಿಗೆ ಎಂಟ್ರಿ ಕೊಟ್ಟಿದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಕಳೆದ ವಾರ ಒಂದು ಮಹಾಮಿಲನ ಕಾರ್ಯಕ್ರಮ ಗಿಚ್ಚಿ ಗಿಲಿಗಿಲಿ ಮತ್ತೆ ನನಮ ಸೂಪರ್ ಸ್ಟಾರ್ ಗೆ ಬಂದಿರ್ತಾರೆ, ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ. ಇದೀಗ ಅದ್ಭುತ ಅಡುಗೆ ಶೋಗೆ ಬಂದಿದ್ದಾರೆ. ಹೌದು, ಕಬಾಬ್ ಚಂದ್ರು, ಬೆಳ್ಳುಳ್ಳಿ ಕಬಾಬ್ ಚಂದ್ರು ಅವರು ಒಂದು ಸವಿರುಚಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ಆಂಕರ್ ಜಾಹ್ನವಿ ಅವರು ಕೂಡ ಇರ್ತಾರೆ. ಸೊ ಇದಕ್ಕೆ ಬಂದು ಅದ್ಭುತವಾಗಿ ಕೂಡ ಒಂದು ಅಡುಗೆಯನ್ನ ಮಾಡ್ತಾರೆ. ಮುದ್ದೆ, ಮಂಡ್ಯ ಶೈಲಿಯ ಮುದ್ದೆ ಉಪ್ಸಾರು ಎಲ್ಲರೂ ಕೂಡ ಮಾಡಿದ್ದಾರೆ, ಸವಿದಿದ್ದಾರೆ, ಎಲ್ರಿಗೂ ಕೂಡ ತೋರಿಸಿದ್ದಾರೆ. Drone Prathap ಅವರ ಒಂದು ಅದ್ಭುತ ಕಾರ್ಯಕ್ರಮವನ್ನ ನೋಡ್ಬೇಕು ಅಂದ್ರೆ ಇದೇ ಒಂದು ಇವತ್ತು ಟಿವಿಲಿ ಕೂಡ ಪ್ರಸಾರವಾಗುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ಒಂದು ಕಲರ್ಸ್ ವಾಹಿನಿಯಲ್ಲಿ ಸವಿರುಚಿ ಅಂತ ಒಂದು ಹೊಸ ಅಡುಗೆ ಕಾರ್ಯಕ್ರಮ ಬರ್ತಿದೆಯಲ್ಲ, ಇದಕ್ಕೆ Drone Prathap ಅವರು ಎಂಟ್ರಿ ಕೊಟ್ಟಿದ್ದಾರೆ. ಪ್ರತಾಪ್ ಅವರನ್ನ ತುಂಬಾ ಜನ ಮೆಚ್ಚಿಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಅವರನ್ನ ಟಿವಿಲಿ ನೋಡ್ಬೇಕು ಅಂತ ಆಗಾಗ ಜನರು ಕೂಡ ಕೇಳ್ಕೊತಿರ್ತಾರೆ. ಅದೇ ರೀತಿ ಈಗ ಒಂದರ ನಂತರ ಒಂದು ಪ್ರತಾಪ್ ಅವರು ಶೋಸ್ ಗಳಲ್ಲಿ ಬರ್ತಾ ಇದ್ದಾರೆ, ಬಿಸಿ ಆಗಿದ್ದಾರೆ. ಡ್ರೋನ್ ವಿಚಾರದಲ್ಲಿ ಏನಾದ್ರೂ ಗುಡ್ ನ್ಯೂಸ್ ಕೊಡಿ ಅಂತ ಅಭಿಮಾನಿಗಳು ಸಹ ಕೇಳ್ಕೊತಾರೆ. ಆದ್ರೆ ಸದ್ಯಕ್ಕೆ ಅವರು ಒಂದು ನಟನೆ ಆಗಿರ್ಬೋದು, ಟಿವಿ ಆಗಿರ್ಬೋದು, ಇದೇ ರೀತಿ ಬಿಸಿ ಆಗ್ಬಿಟ್ಟಿದ್ದಾರೆ. ಬೇರೆಲ್ಲೂ ಕೂಡ ಅವ್ರಿಗೆ ಟೈಮ್ ಸಿಕ್ಕಿಲ್ವಂತೆ. ಇತ್ತೀಚೆಗಷ್ಟೇ ದುಬೈಗೂ ಕೂಡ ಹೋಗಿ ಅಲ್ಲಿ ಮೀಟಪ್ ಅನ್ನು ಕೂಡ ಮಾಡ್ಕೊ ಬಂದ್ರು. ಇದೀಗ ಮತ್ತೊಮ್ಮೆ ಟಿವಿಗೆ ಬಂದು ಅಡುಗೆನ ಮಾಡಿದ್ದಾರೆ. ಎಸ್ ಹೌದು, ಮುದ್ದೆಯನ್ನು ಕೂಡ ಮಾಡಿ ಮುದ್ದೆ ಉಪಚಾರ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಗಿದೆ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಡ್ರೋನ್.